ಈಗ ನಡೀತಾ ಇರೋದು ಕ್ರಿಕೆಟಾ ಅಥವಾ ಯುದ್ಧವಾ? ಫಿಫ್ಟಿ ರನ್ ಬಾರಿಸಿದ ಬಳಿಕ ಪಾಕಿಸ್ತಾನದ ಆಟಗಾರ Farhan A K forty seven ಗನ್ನಿನಂತೆ bat ಎತ್ತುತ್ತಾರೆ, ಬಂದೂಕು ಸಿಡಿಸಿದ ಸನ್ನೆ ಮಾಡ್ತಾರೆ. ಇದಕ್ಕೆ ತಿರುಗೇಟು ಎಂಬಂತೆ ಅಭಿಷೇಕ್ ಶರ್ಮಾ ವರ್ತಿಸ್ತಾರೆ. ಫಿಫ್ಟಿ ರನ್ ಬಾರಿಸಿದ ಬಳಿಕ ಪಾಕಿಸ್ತಾನಕ್ಕೆ ರಾಕೆಟ್ ಹಾರಿಸಿದ ರೀತಿಯಲ್ಲಿ ಸನ್ನೆ ಮಾಡ್ತಾರೆ. ಇಲ್ಲಿಗೆ ಮುಗಿಯೋದಿಲ್ಲ. ಫೀಲ್ಡಿಂಗ್ ಮಾಡ್ತಾ ಇದ್ದ ಪಾಕ್ ಬೌಲರ್ ಹಾರಿಸ್ ರೌಫ್ ಇನ್ನೆರಡು ಸನ್ನೆ ಮಾಡ್ತಾರೆ. ಪ್ರೇಕ್ಷಕರ ಕೂಗಿಗೆ ಪ್ರತಿಯಾಗಿ ವಿಮಾನ ಹೊಡೆದುರುಳಿಸಿದ ರೀತಿಯಲ್ಲಿ ಆಂಗಿಕ ಅಭಿನಯ ಮಾಡ್ತಾರೆ. ಮಾತ್ರ ಅಲ್ಲ, ಆರು ಸೊನ್ನೆ ಎಂಬ ರೀತಿಯಲ್ಲಿ ಪ್ರೇಕ್ಷಕರಿಗೆ ಗೆಸ್ಚರ್ ಕೊಡ್ತಾರೆ. ಇದರ ಅರ್ಥ ಭಾರತದ ಆರು ಯುದ್ಧ ವಿಮಾನಗಳನ್ನು ನಾವು ಉರುಳಿಸಿದ್ದೇವೆ ಮತ್ತು ನೀವು ಒಂದನ್ನು ಉರುಳಿಸಿಲ್ಲ ಎಂದು ಅರ್ಥ ಎಂದು ಅನೇಕರು ಅಂದುಕೊಳ್ಳುತ್ತಾರೆ. ಬೌಲಿಂಗ್ ಮಾಡುವ ಸಂದರ್ಭದಲ್ಲೂ ರೌಫ್ ಅಭಿಷೇಕ್ ಶರ್ಮಾ ಜೊತೆ ವಾದಕ್ಕೆ ಇಳೀತಾರೆ. ಟಾಸ್ ಸಂದರ್ಭದಲ್ಲಿ ಎರಡೂ ರಾಷ್ಟ್ರಗಳ ನಾಯಕರು ಶೇಕ್ ಹ್ಯಾಂಡ್ ಮಾಡೋದು ಪದ್ಧತಿ. ಆದರೆ ಈ ಏಷ್ಯಾ ಕಪ್ನಲ್ಲಿ ಭಾರತದ ನಾಯಕ ಸೂರ್ಯಕುಮಾರ್ ಯಾದವ್ ಮತ್ತು ಪಾಕಿಸ್ತಾನದ ನಾಯಕ ಸಲ್ಮಾನ್ ಆಗ ಶೇಕ್ ಹ್ಯಾಂಡ್ ಮಾಡಿಯೇ ಇಲ್ಲ. ಎರಡೂ ರಾಷ್ಟ್ರಗಳ ಕಪ್ತಾನರು ಮುಖಕ್ಕೆ ಮುಖ ಕೊಟ್ಟು ನೋಡ್ತಾ ಇಲ್ಲ, ಮಾತಾಡ್ತಾನೂ ಇಲ್ಲ. ಏನಿದೆಲ್ಲ? ಒಂದು ಆಟವನ್ನು ಈ ಮಟ್ಟದಲ್ಲಿ ಯುದ್ಧದಂತೆ ಆಡ್ತಾ ಇರುವುದು ಏಕೆ? ಎರಡೂ ರಾಷ್ಟ್ರಗಳ ನಡುವಿನ ವಿವಾದವನ್ನು ಕ್ರಿಕೆಟ್ ಗ್ರೌಂಡ್ನವರೆಗೆ ಎಳೆದು ತಂದದ್ದು ಏಕೆ? ಇದು ಅಗತ್ಯ ಇತ್ತಾ? ಆಟವನ್ನು ಹೇಗೆ ಆಡಬೇಕೋ ಹಾಗೆಯೇ ಆಡೋದು ಬಿಟ್ಟು ಎರಡೂ ದೇಶಗಳನ್ನು ಅಣಕಿಸುವಂತೆ ಆಟಗಾರರು ನಡ್ಕೊಳ್ಳೋದು ಎಷ್ಟು ಸರಿ? ಈ ಆಟ ಬೇಕಿತ್ತಾ? ಇವರು ದುಬೈಗೆ ಹೋದದ್ದು ಕ್ರಿಕೆಟ್ ಆಡುವುದಕ್ಕೋ ಅಥವಾ ತಮ್ಮ ತಮ್ಮ ದೇಶದ ರಾಜಕೀಯ ಉದ್ದೇಶಗಳನ್ನು ಈಡೇರಿಸುವುದಕ್ಕೋ? ಈ ಆಟಗಾರರನ್ನು ರಾಜಕಾರಣಿಗಳು ದುರುಪಯೋಗಿಸ್ತಾ ಇದ್ದಾರಾ? ರಾಜಕೀಯ ಸೂಚನೆಗಳಂತೆ ಇವರೆಲ್ಲ ನಡ್ಕೊಳ್ತಾ ಇದ್ದಾರಾ? ಒಂದು ವಿನಂತಿ, ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಈ ಏಷ್ಯಾ ಕಪ್ ಕ್ರಿಕೆಟ್ಗಿಂತ ಮೊದಲು ಮೊನ್ನೆ ಮೊನ್ನೆ ಜುಲೈಯಲ್ಲಿ ಇಂಗ್ಲೆಂಡಿನಲ್ಲಿ ಡಬ್ಲ್ಯೂ ಸಿ ಎಲ್ ಅಥವಾ World Champions of Legends cricket ಪಂದ್ಯಾಟ ನಡೆಯಿತು. ಭಾರತೀಯ ಕ್ರಿಕೆಟ್ ತಂಡದ ನಾಯಕ ಯುವರಾಜ್ ಸಿಂಗ್, ಪಾಕಿಸ್ತಾನದ್ದು ಶಾಹಿದ್ ಅಫ್ರಿದಿ. ವೆಸ್ಟ್ ಇಂಡೀಸ್ ತಂಡವನ್ನು ಸೋಲಿಸಿದ ಭಾರತೀಯ ತಂಡ ಸೆಮಿಫೈನಲ್ ಪ್ರವೇಶಿಸಿತು. ಸೆಮಿಫೈನಲ್ನಲ್ಲಿ ಪಾಕಿಸ್ತಾನ ಎದುರಾಳಿ.
ಭಾರತೀಯ ತಂಡದಲ್ಲಿದ್ದ ಇರ್ಫಾನ್ ಪಠಾನ್, ಯೂಸುಫ್ ಪಠಾನ್, ಹರ್ಭಜನ್ ಸಿಂಗ್, ಉತ್ತಪ್ಪ, ವರುಣ್ ಆರೋನ್, ರೈನಾ, ಶಿಖರ್ ಧವನ್ ಇತ್ಯಾದಿ ಎಲ್ಲರೂ ಈ ಪಂದ್ಯವನ್ನು ಬಹಿಷ್ಕರಿಸುವುದಕ್ಕೆ ನಿರ್ಧರಿಸಿದರು. ಹಾಗೆ ಸೆಮಿಫೈನಲ್ನಲ್ಲಿ ಆಟ ಆಡದೆ ಮನೆಗೆ ಹಿಂತಿರುಗಿದ್ರು. ಪಾಕಿಸ್ತಾನ ಅನಾಯಾಸವಾಗಿ ಫೈನಲ್ ಪ್ರವೇಶಿಸಿತು. ಆದರೆ ಏಷ್ಯಾ ಕಪ್ ಕ್ರಿಕೆಟ್ಗೆ ಸಂಬಂಧಿಸಿ ಭಾರತ ಸರ್ಕಾರ ನಡ್ಕೊಂಡದ್ದೇನು? ಪಾಕಿಸ್ತಾನದ ಜೊತೆ ಕ್ರಿಕೆಟ್ ಆಡುವುದು ಇಷ್ಟ ಇಲ್ಲ ಅಂದ್ರೆ ಏಷ್ಯಾ ಕಪ್ ಅನ್ನು ಬಹಿಷ್ಕರಿಸಬೇಕಿತ್ತು. ಈ ಹಿಂದೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಭಾರತ ಏಷ್ಯಾ ಕಪ್ ಕ್ರಿಕೆಟ್ ಅನ್ನ ಬಹಿಷ್ಕರಿಸಿತು. ಅದಕ್ಕೆ ಶ್ರೀಲಂಕಾದ ಆಂತರಿಕ ಸಂಘರ್ಷವನ್ನ ಕಾರಣವಾಗಿ ನೀಡಿತು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಏಷ್ಯಾ ಕಪ್ ಅನ್ನು ಪಾಕಿಸ್ತಾನ ಬಹಿಷ್ಕರಿಸಿತು. ಭಾರತ ಪಾಕ್ ನಡುವಿನ ಸಂಘರ್ಷದ ಸ್ಥಿತಿಯಿಂದಾಗಿ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಏಷ್ಯಾ ಕಪ್ ಕ್ರಿಕೆಟ್ ಅನ್ನೇ ರದ್ದುಪಡಿಸಲಾಗಿತ್ತು. ಹೀಗಿರುವಾಗ ಭಾರತ ಸರ್ಕಾರ ಇದೇ ನಿರ್ಧಾರವನ್ನ ತೆಗೆದುಕೊಳ್ಳಬಹುದಿತ್ತು. ದುಬೈಗೆ ಭಾರತೀಯ ತಂಡವನ್ನ ಕಳುಹಿಸದೇ ಇರಲು ನಿರ್ಧರಿಸಬಹುದಿತ್ತು. ಆದರೆ ಅವಾವುದನ್ನು ಭಾರತ ಸರ್ಕಾರವಾಗ್ಲಿ ಬಿ ಸಿ ಸಿ I ಆಗ್ಲಿ ಮಾಡಲೇ ಇಲ್ಲ. ಅದರ ಬದಲು ಆಟ ಆಡ್ತೇವೆ, ಹ್ಯಾಂಡ್ ಶೇಕ್ ಮಾಡಲ್ಲ ಅಂದ್ರೆ ಅದಕ್ಕೆ ಏನರ್ಥ ಇದೆ? ಒಂದು ಆಡ್ಲೇಬಾರದು. ಆಡಿದ ಮೇಲೆ ಆಟವನ್ನು ಹೇಗೆ ಆಡಬೇಕೋ ಹಾಗೆಯೇ ಆಡಬೇಕು. ಕ್ರಿಕೆಟ್ ಮೈದಾನವನ್ನು ಎರಡೂ ದೇಶಗಳ ಘರ್ಷಣೆಯ ಸ್ತಬ್ಧ ಚಿತ್ರವಾಗಿ ಮಾಡಲೇಬಾರದು. ಆಟಗಾರರು ರಾಜಕೀಯ ವ್ಯಕ್ತಿಗಳ ಪ್ರತಿನಿಧಿಗಳಲ್ಲ, ಅವರು ಬರೇ ಆಟಗಾರರು. ಅವರನ್ನು ಆ ರೀತಿಯಲ್ಲಿ ಪ್ರಚೋದಿಸುವುದೆಂದರೆ ಅದು ಆಟಕ್ಕೆ ಮಾಡುವ ದ್ರೋಹದಂತೆ. ಪಾಕಿಸ್ತಾನದ ವಿರುದ್ಧ ಆಡಲು ಅನುಮತಿ ನೀಡುವ ಮೂಲಕ ಭಾರತ ಸರ್ಕಾರ ಭಾರತೀಯರಿಗೆ ಅವಮಾನ ಮಾಡ್ತಾ ಇದೆ. ಗ್ರೌಂಡಿನಲ್ಲಿ ಪಾಕಿಸ್ತಾನದ ಆಟಗಾರರು ಭಾರತೀಯ ವಿಮಾನವನ್ನು ಹೊಡೆದುರುಳಿಸಿದಂತೆ ಅಣಕಿಸ್ತಾ ಇದ್ದಾರೆ. ಬ್ಯಾಟನ್ನು ಎ ಕೆ ಫೋರ್ಟಿ ಸೆವೆನ್ ನಂತೆ ಬಿಂಬಿಸಿ ಪ್ರಚೋದಿಸ್ತಾ ಇದ್ದಾರೆ. ಆರು ಯುದ್ಧ ವಿಮಾನಗಳನ್ನು ನಾವು ಹೊಡೆದುರುಳಿಸಿದ್ದೇವೆ ಎಂದು ಸನ್ನೆ ಮಾಡಿ ಹೇಳ್ತಾ ಇದ್ದಾರೆ. ಇಂಥದ್ದೊಂದು ಪರಿಸ್ಥಿತಿ ನಿರ್ಮಾಣಕ್ಕೆ ಯಾರು ಕಾರಣ? ಜಾಗತಿಕವಾಗಿ ಕೋಟ್ಯಂತರ ವೀಕ್ಷಕರ ಮುಂದೆ ಭಾರತಕ್ಕೆ ಅವಮಾನವಾಗುವಂತಹ ಪರಿಸ್ಥಿತಿಗೆ ಕಾರಣರಾದವರು ಯಾರು? ಈ ಆಟ ಯಾಕೆ ಬೇಕಿತ್ತು? ಯಾರಿಗೆ ಬೇಕಿತ್ತು? ಆಡದೆ ಇರ್ತಾ ಇದ್ರೆ ಯಾರಿಗೆ ತೊಂದರೆ ಇತ್ತು? ನಿಜ ಏನಂದ್ರೆ, ಈ ರಾಜಕಾರಣಿಗಳು ಹೇಳುವ ದೇಶಭಕ್ತಿ ಅನ್ನೋದು ಬರೇ ಬುರುಡೆ. ದೇಶಭಕ್ತಿಯ ಹೆಸರಲ್ಲಿ ಇವರಿಗೆ ಬಿಸಿನೆಸ್ ಮಾಡಬೇಕು. ಜನರ ಬಾಯಿಗೆ ದೇಶಭಕ್ತಿ ಎಂಬ ಮಿಠಾಯಿಯನ್ನ ತುರುಕಿಸಿ ಪಾಕಿಸ್ತಾನದ ವಿರುದ್ಧ ಅವರನ್ನ ಪ್ರಚೋದಿಸಿ ಆಟವನ್ನು ಯುದ್ಧದಂತೆ ಬಿಂಬಿಸಿ ಹಣ ಮಾಡೋದೇ ಇವರ ದೇಶಭಕ್ತಿ. ದೇಶಕ್ಕಾಗುವ ಅವಮಾನ ಇವರಿಗೆ ಲೆಕ್ಕವೇ ಅಲ್ಲ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.